Hello friends, welcome to Bhoomi Fashion and Jewellery. ಇದು ಬಂದು ಸಿಂಗಲ್ ಸ್ಟೋನ್ ಸ್ಟಡ್. ಇದು ಸ್ಟಾಕ್ ಖಾಲಿ ಆಗಿತ್ತು, ಸೊ ಪುನಃ ರೀಸ್ಟಾಕ್ ಮಾಡಿಸಿದ್ದೀವಿ. ಟೋಟಲ್ ಫೈವ್ ಕಲರ್ಸ್ ಎಲ್ಲ ಅವೈಲಬಲ್ ಇದೆ. ಇದು ಬಂದು ಪರ್ಪಲ್ ಕಲರ್ ಪರ್ಪಲ್ ಕಲರಲ್ಲಿ ಅವೈಲಬಲ್ ಇದೆ. ಸೌತ್ ಇಂಡಿಯನ್ ಸ್ಕ್ರೂ ಕೂಡ ಇದೆ. ನೆಕ್ಸ್ಟ್ ಬಂದು ವೈಟ್ ಕಲರಲ್ಲಿ ಅವೈಲಬಲ್ ಇದೆ. ಫೋಟೋ ಫೈವ್ ಕಲರ್ಸಲ್ಲಿ ತರಿಸಿದ್ದೀವಿ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ವಾಟ್ಸಪ್ಪಲ್ಲಿ ಆರ್ಡರ್ ಮಾಡಿದ್ರೆ ನಿಮಗೆ ಸೇಮ್ ಡೇನೇ ಡಿಸ್ಪ್ಯಾಚ್ ಇರುತ್ತೆ. ಇನ್ ಕೇಸ್ ಸಿಟಿ ಆದರೆ. ಹಳ್ಳಿ ಆದರೆ ನಿಮಗೆ two to three days speed ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ ಇದು ಬಂದು ಗ್ರೀನ್ ಕಲರಲ್ಲಿ ಅವೈಲಬಲ್ ಇದೆ. ಪರ್ಪಲ್, ವೈಟ್, ಗ್ರೀನ್ ಮತ್ತು ಇದು ಬಂದು ರೆಡ್ ಕಲರಲ್ಲಿದೆ. ರೆಡ್ ಮೀನ್ಸ್ ನಿಮಗೆ ಸ್ವಲ್ಪ ದಾಳಿಂಬೆ ಕಲರ್ ಟೈಪಲ್ಲಿ ಬರುತ್ತೆ. ಪ್ರೈಸ್ ಬಂದು ನಿಮಗೆ ಇದೆಲ್ಲ ಟೂ ಟ್ವೆಂಟಿ ರುಪೀಸ್ ಇದೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಿದೆ. ಡೈಲಿ ವೇರ್ ಮಾಡ್ಬೋದು ಮತ್ತು ಪ್ರೀಮಿಯಂ ಕ್ವಾಲಿಟಿ ಕೂಡ. ನೆಕ್ಸ್ಟ್ ಇದು ಬಂದು ರೂಬಿಯಲ್ಲಿದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಟೋಟಲ್ ಫೈವ್ ಕಲರ್ಸ್ ಅವೈಲಬಲ್ ಇದೆ ನೋಡಿ. ಪ್ರೈಸ್ ಬಂದು ಆಗಲೇ ಹೇಳ್ದಾಗೆ ಟೂ ಟ್ವೆಂಟಿ, ಫ್ರೀ ಶಿಪ್ಪಿಂಗ್. ಬೇಕು ಅಂದರೆ Online payment ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ, ಓನ್ಲಿ Online payment. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.